ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಪ್ರೆಸೆಂಟಾಗಿ ನಾವು ಇವಾಗ ಹುಬ್ಬಳ್ಳಿ chennamma circle ಲ್ಲಿರುವ ಹೊಸ ಬಸ್ ನಿಲ್ದಾಣದಲ್ಲಿದ್ದೀವಿ ನೋಡಿ. ಇವಾಗ ಇವತ್ತು ಓಪನಿಂಗ್ ಇದೆ ಈ ಬಸ್ ಸ್ಟ್ಯಾಂಡು. ನೋಡಿ ಹೆಂಗಿದೆ ಅಂತೇಳಿ. ಇಲ್ಲಿ ಎರಡು ಸ್ಟೆಪ್ ಇದೆ. ಅಂದರೆ first floor, second floor, third floor ಅಂತೇಳಿ. ಒಂದು ಗ್ರಾಮಾಂತರ ಸಾರಿಗೆ, ಒಂದು ನಗರ ಸಾರಿಗೆ, ಇನ್ನೊಂದು ಪಾರ್ಕಿಂಗ್ ಪ್ಲೇಸ್ ಅಂತೇಳಿ. ನೋಡಿ ಇವತ್ತು ಓಪನಿಂಗ್ ಇದೆ ಇನ್ನು ಇವತ್ತದು. ಇದು ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಅಪ್ರೂವಲ್ ಆಗಿ ಬಂದಿರೋದು ಇದು. ಸುಮಾರು 45 ಕೋಟಿ ವೆಚ್ಚದ, 45 ಕೋಟಿನೂ ಎಸ್ 45 ಕೋಟಿ ವೆಚ್ಚದಲ್ಲಿ ತಯಾರಾಗಿರೋಂಥ ಬಸ್ ಸ್ಟ್ಯಾಂಡ್ ಇದು. ನೋಡಿ, ನಗರ ಮತ್ತು ಉಪನಗರ ಸಾರಿಗೆ ಬಸ್ ನಿಲ್ದಾಣ ಅಂತೆಲ್ಲ ಇರೋದು. ಇವತ್ತೊಂದು 11 ಗಂಟೆಗೆ ಓಪನಿಂಗ್ ಇರೋದು ಇದು. ಒಳಗಡೆ ಎಲ್ಲ ಏನು ಸ್ಪೆಷಾಲಿಟಿ ಎಲ್ಲ ಕೊಟ್ಟಿದ್ದಾನೆ ಅಂತ ಒಂದ್ಸಲ ನೋಡೋಣ ಒಳಗಡೆ ಹೋಗಿ. ಇದು ಮೇಲೆ ಇರೋದಕ್ಕೆ ಮೆಟ್ಟಿಲು, ಆಮೇಲೆ ಲಿಫ್ಟೂ ಇದೆ ನೋಡಿ ಈ ಕಡೆ. ಮತ್ತು ಈ ಕಡೆ ಎಲ್ಲ ಶೌಚಾಲಯ ಇದೆ. ಈ ಕಡೆ ಬಂದ್ಬಿಟ್ಟು ಪಾರ್ಕಿಂಗ್ ಪ್ಲೇಸು ಕೆಳಗಡೆ, ಮತ್ತು ಗ್ರಾಮಾಂತರ ಸಾರಿಗೆ ಹೋಗೋಕ್ಕೆ ಪ್ಲಾಟ್ಫಾರ್ಮ್ನ, ಅಂದರೆ ಚಿಗರಿ ಬಸ್ಸಿಗೆ ಹುಬ್ಬಳ್ಳಿ ಧಾರವಾಡ ಅಂತ ಏನೋ ಓಡ್ತಾ ಇದೆಯಲ್ಲ, ಆ ಚಿಗರಿ ಬಸ್ ಇದು ಪ್ಲಾಟ್ಫಾರ್ಮ್ 1, 2 ಟೋಟಲ್ 6 ಪ್ಲಾಟ್ಫಾರ್ಮು ಚಿಗರಿ ಬಸ್ ನಿಲ್ದಾಣ ಕೊಟ್ಟಿದ್ದಾನೆ. ಹುಬ್ಬಳ್ಳಿ ಧಾರವಾಡ ಈಗೇನು ಚಿಗರಿ ಬಸ್ ಓಡ್ತದೆ ಅದು ನೋಡಿ, ಇದು 1 2 3. ಆಮೇಲೆ ಅದಾಗಿನ ಸಿಟಿ ಬಸ್ಸಿಗೂ ಬೇರೆ, ಅಂದರೆ ಹುಬ್ಬಳ್ಳಿ ಸರೌಂಡಿಂಗಲ್ಲಿ ಸಿಟಿ ಬಸ್ಸಿಗೆ ಅಡ್ಡಾಡೋದಕ್ಕೂ ಪ್ಲೇಸ್ ಕೊಟ್ಟಿದ್ದಾರೆ. ಈ ಕಡೆ 1 2 3 6 ಪ್ಲಾಟ್ಫಾರ್ಮು ಚಿಗರಿ ಬಸ್ಸಿಗೆ ಮತ್ತು ಗ್ರಾಮಾಂತರ ನಗರ ಸಾರಿಗೆ ಇಷ್ಟು ಮಾತ್ರ ಇಲ್ಲಿ ಓಡಾಡೋದಕ್ಕೆ ಕೊಟ್ಟಿರೋದು ಪ್ಲೇಸು. ಇದು ಕೆಳಗೆ ಬಂದ್ಬಿಟ್ಟು ಇನ್ನೂ ಇದೆ, ಅದು ಬಂದ್ಬಿಟ್ಟು ಪಾರ್ಕಿಂಗ್, ಅಂದರೆ ಬೇಸ್ಮೆಂಟ್ ಲೆವೆಲ್ ಅನ್ನೋದು ಇರೋದು ಪಾರ್ಕಿಂಗ್ ಕೊಟ್ಟಿರೋದು, ಪಾರ್ಕಿಂಗ್ ಏರಿಯಾ ನೋಡಿ ಕೆಳಗೆ ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ. ಕೆಳಗಡೆ ಹೋಗಿಲ್ಲ, ಸುಮ್ಮನೆ ಟೈಮ್ ಎಷ್ಟು ಅಂತ ಹೋಗ್ತಾರಲ್ಲ. ಅದೇನು ಕೆಳಗಡೆ ಇದೆಯಲ್ಲ ಅದು ಬಂದ್ಬಿಟ್ಟು ಇಲ್ಲಿ ಏನು ಕಾಣಿಸ್ತಾ ಇದೆ ನೋಡಿ, ಅದು ಪಾರ್ಕಿಂಗ್ ಏರಿಯಾ ಇದೆಯಲ್ಲ ಒಳಗಡೆ. ಈಗ ಯಾರು ಬರೋರು ಕಾರು ಬೈಕು ಈ ಥರದ್ದೆಲ್ಲ ಮೋಸ್ಟ್ಲಿ ಪೇ ಪಾರ್ಕಿಂಗ್ ಅನ್ಕೊತೀನಿ, ಫ್ರೀ ಪಾರ್ಕಿಂಗ್ ಇಲ್ಲ. ಅವ್ರಿಗೆ ಇಷ್ಟ ಅಂತ ಹೇಳಿ ಪೇ ಪಾರ್ಕಿಂಗ್ ಮಾಡಿ ಕೆಳಗಡೆ ಪಾರ್ಕ್ ಮಾಡ್ಬೋದು.
ಅಲ್ಲಿ ಮುಂದೆ ಕಾಣಿಸ್ತಾ ಇರೋದು chennamma circle bus stand. ಅವೆಲ್ಲ ಬಸ್ಗಳೆಲ್ಲ ಇವತ್ತು ಆಫ್ಟರ್ನೂನ್ ಅಂದರೆ ಸಂಜೆ ಒಳಗೆಲ್ಲ ಒಳಗಡೆ ಬರ್ಬೋದು ಬಸ್ಗಳು. ಈಗಲ್ಲೇ ಹೊರಗಡೆ ಅಲ್ಲೇ ನಿಂತ್ಕೊಂಡು ಹೋಗ್ತಾ ಇದ್ದಾವೆ. ಇದು ಮೇಲೆ ಸ್ಟೆಪ್ ಹೋಗ್ತಾ ಇದೀವಿ. ಅಲ್ಲಿ ಮೇಲೆ ಯಾವ ಥರ ಇದೆ ಅಂತ ಒಂದ್ಸಲ ನೋಡೋಣ. ನೋಡಿ, ಈ ಕಡೆ ಎಲ್ಲ ಮುಂದೆ ಕಾಣುತ್ತೆ chennamma circle ಆ ಕಡೆ. ಇನ್ನೂ ಸ್ವಲ್ಪ ಅಲ್ಲಿ ಅಲ್ಲಿ ವರ್ಕ್ ಪೆಂಡಿಂಗ್ ಇದೆ ಅಂದ್ಕೊತೀನಿ. ನೋಡಿ, ಅಲ್ಲಿ ಮಾಡ್ತಾ ಇದ್ದಾರೆ, ಇನ್ನೂ ಕಾಣಿಸ್ತಿದೆ. ಒಂದು 11 ಗಂಟೆ ಒಳಗೆಲ್ಲ ಕ್ಲೋಸ್ ಆಗ್ಬೋದು. ನೋಡಿ, ಮೇಲೆ ಫಂಕ್ಷನ್ ಇಲ್ಲೇ ಮಾಡ್ತಾರೆ. ಮೇಲೆ ಅಲ್ಲಿ ಎಲ್ಲ ಹಾಕಿದ್ದಾರೆ ನೋಡಿ ಬ್ಯಾನರು, ಆಮೇಲೆ ಸ್ಟೇಜ್ ಎಲ್ಲ ಇದೆ. ಇದು ಗ್ರಾಮಾಂತರ ಸಾರಿಗೆ ಮೇಲೆ ಈ ಕಡೆ ಹೋಗ್ಬೇಕೆಲ್ಲ. ನೋಡಿ, ಈ ಕಡೆ ಇನ್ನೂ ವರ್ಕ್ ಇದೆ, ಸ್ಲೋಲಿ ಮಾಡ್ತಾಯಿದ್ದಾರೆ. ಅರ್ಜೆಂಟಲ್ಲಿ ಓಪನಿಂಗು ಮಾಡ್ತಾಯಿದ್ದಾರೆ. ಹಾಗೆ ಸಣ್ಣ ಪುಟ್ಟ ಅದು. ಇದು ಪ್ಲ್ಯಾಟ್ಫಾರ್ಮ್. ಯಾವ್ಯಾವ ಪ್ಲ್ಯಾಟ್ಫಾರ್ಮಿಗೆ ಯಾವ್ಯಾವ ಗಾಡಿ ಹೋಗ್ತಾವೆ ಅಂತದೆಲ್ಲ ಬೋರ್ಡ್ ಗೀಡ್ ಏನೂ ಹಾಕಿಲ್ಲ. ಮೋಸ್ಟ್ಲಿ ಮುಂದೆ ದಿನಗಳಲ್ಲೆಲ್ಲ ಹಾಕ್ಬೋದು. ಗ್ರಾಮಾಂತರ ಸಾರಿಗೆ ಬರೋದಕ್ಕೆ ಅದು. ಇಲ್ಲಿ ಯಾವ ಎಕ್ಸ್ಪ್ರೆಸ್ ಬಸ್ ಬರೋಲ್ಲ, ಓನ್ಲಿ ಗ್ರಾಮಾಂತರ ಮೇಲ್ಗಡೆ, ಕೆಳಗಡೆ ಬಂದ್ಬಿಟ್ಟು ಉಪನಗರ ಸಾರಿಗೆ. ಅಂದರೆ ಈ ಹುಬ್ಬಳ್ಳಿ ಧಾರವಾಡ ನಡ್ಬರ್ಕ ತಿರುಗಾಡ್ತಾವೆ ಚಿಗರಿ ಬಸ್ಸು, ಮತ್ತು ಹುಬ್ಬಳ್ಳಿ ಸಿಟಿ ಬಸ್ ಸ್ಟ್ಯಾಂಡ್ ಏನಿದೆಯಲ್ಲ ಆ ಸರೌಂಡಿಂಗ್ ಅಡ್ಡಾಡೋ ಗಾಡಿಗಳಿಗೆ ಮಾತ್ರ ಇದು ಕೆಳಗಡೆ ಪ್ಲೇಸ್ ಕೊಟ್ಟಿರೋದು. ಎಲ್ಲ ಎಕ್ಸ್ಪ್ರೆಸ್ ಸಾರಿಗೆ ಅವೆಲ್ಲ ಬಂತಪ್ಪ ಅಂದರೆ ಇದು ಸಾಕಾಗಲ್ಲ ಪ್ಲೇಸು. ಯಾಕಂದರೆ ಹುಬ್ಳಿಗೆ ದಿನಕ್ಕೆ ಏನಿಲ್ಲ ಅಂದರೆ ಒಂದು 3,000-4,000 ಬಸ್ಗಳು ಅಡ್ಡಾಡ್ತಾವೆ. ಅಷ್ಟು ಗಾಡಿಗಳು ಇದು ಪ್ಲೇಸ್ ಸಾಕಾಗಲ್ಲ. ನೋಡಿ, ಇನ್ನೂ ಕೆಲಸ ಇದೆ. ಈ ಕಡೆ ಕೆಳಗಡೆ ಇನ್ನೂ ಏನೇ ಕೊಟ್ಟಿದ್ದಾನೆ ಇಲ್ಲೆಲ್ಲ ಬರೋದಕ್ಕೆ. ಅಲ್ಲೆಲ್ಲ ರೋಡ್ ಮಾಡ್ತಾ ಇದ್ದಾನೆ ಇನ್ನೂ ಒಳಗಡೆ. ಚೆನ್ನಾಗಿದೆ ಒಟ್ಟಿನಲ್ಲಿ ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಮಾಡಿರೋದು ಈ ಕೆಲಸ.
ಇಲ್ಲಿ ಎಲ್ಲ ಸ್ಟೇಜ್ ಇವತ್ತು ಓಪನಿಂಗ್ ಏನೋ ಸಂಬಂಧ ರೆಡಿ ಮಾಡ್ತಾ ಇರೋದು. ಕಾರ್ಮಿಕ ಸಚಿವರಾದ ಶ್ರೀ ಸಂತೋಷ್ ಲಾಡ್ ಅವರು ಮತ್ತು ವಾಪಸ್ಸು ಕೇಂದ್ರ ಸಚಿವರಾದ ಜೋಶಿ ಅವರು ಇವತ್ತು ಇಲ್ಲಿ ಓಪನಿಂಗ್ ಮಾಡೋಕೆ ಬರ್ತಾ ಇರೋದು, ಮುಖ್ಯ ಅತಿಥಿಗಳವರು. ಒಂದು 200 ಜನ ಕುಂದ್ರಬೋದು, ಆ ಥರ ಪ್ಲೇಸ್ ಅರೇಂಜ್ ಮಾಡಿದ್ದಾರೆ. ಮತ್ತು ಬಂದವರಿಗೆಲ್ಲ ನೀರಿನ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಓಕೆ, ಚೆನ್ನಾಗಿದೆ. ನಮ್ಮ ಉತ್ತರ ಕರ್ನಾಟಕ ಅಂತೂ ಅಲ್ಲೊಂದು ಅಲ್ಲೊಂದು ಹೈಟೆಕ್ ಬಸ್ ಸ್ಟ್ಯಾಂಡ್ಗಳು ಆಗ್ತಾಯಿದ್ದಾವೆ. ಇದು ಬರೀ ಬೆಂಗಳೂರು ಕಡೆ ಮಾತ್ರ ಸೀಮಿತ ಅಂದ್ಕೊಂಡಿದ್ವಿ, ಪರವಾಗಿಲ್ಲ, ನಿಧಾನವಾಗಿ ಆದ್ರೂ ಆಗ್ತಾಯಿದ್ದಾವೆ ವರ್ಕ್ಗಳು ನಮ್ಮಲ್ಲಿ. ನೋಡಿ, ಇದು ಮೇಲೆ ಆ ಕಡೆಯಿಂದ ಬಂದು ಅದು ಎಂಟ್ರಿ, ಇದು ಔಟ್, ಈ ಕಡೆ ಬರ್ತಾ ಇರೋದು ನೋಡಿ ಬಸ್ಗಳು. ಅಲ್ಲಿಂದ ಮೇಲೆ ಎಂಟ್ರಿ ಆದವು ಬಂದು ಪ್ಲ್ಯಾಟ್ಫಾರ್ಮ್ ಎಲ್ಲ ಮುಗಿಸ್ಕೊಂಡು ಈ ಕಡೆ ಬಂದು ಡೌನ್ ಆಗೋದು ಗಾಡಿ ಕೆಳಗಡೆ. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಈ ಕಡೆ, ಇದು ನಗರ ಸಾರಿಗೆದು ಔಟ್ ಆಗೋದು ಇಲ್ಲಿ ಕೆಳಗಡೆ, ಇದು ಗ್ರಾಮಾಂತರ ಸಾರಿಗೆ ಔಟ್ ಆಗೋದು. ಮುಂದೆ ಹೋಗಿ ಲೆಫ್ಟ್ ತೊಗೊಳ್ಳೋದು, ಲೆಫ್ಟ್ ತೊಗೊಂಡ್ರೆ ಮತ್ತೆ ಮೇನ್ ರೋಡಿಗೆ ಕನೆಕ್ಟ್ ಆಗುತ್ತೆ. ಸುಮಾರು 3ರಿಂದ 4 ವರ್ಷ ಇದು ಕಟ್ಟಡ ಆಗಿರ್ಬೇಕು ಅನ್ಕೊತೀನಿ. ಅಲ್ಲಿಂದ ಪೆಂಡಿಂಗ್ ಇತ್ತು, ಇವಾಗ ಮುಗಿದಿದೆ ನೋಡಿ. ಇಲ್ಲೆಲ್ಲ ಕಾಣಿಸುತ್ತಲ್ಲ ಅದೆಲ್ಲ ನಗರ ಸಾರಿಗೆದ್ದು ಏಕ ಹಾಕಿದ್ದಾರೆ ನೋಡಿ ಅಲ್ಲಿ BSRTC Chigri ನಗರ ಸಾರಿಗೆ ಅಂತೆ. 200A, 201B, 100B ಬೋರ್ಡೆಲ್ಲ ಅಲ್ಲಿ ನೋಡಿ. ಅಲ್ಲಿ ಏನು ಮುಂದೆ ಹೋಗ್ತಿದೆಯಲ್ಲ ಗಾಡಿಗಳು ನಗರ ಸಾರಿಗೆ ಅವೆಲ್ಲ, ಆ ಗಾಡಿಗಳೆಲ್ಲ ಈಗ ನಾಳೆಯಿಂದ ಒಳಗಡೆ ಬರುತ್ತೆ. ಇವಾಗ ಕಾಣಿಸ್ತದೆ ನೋಡಿ ಗಾಡಿಗಳೆಲ್ಲ. ಇನ್ನು ಟಾರ ಪಾರ ವರ್ಕ್ ಎಲ್ಲ ಪೆಂಡಿಂಗ್ ಇದೆ, ಮುಗಿಸ್ತಾ ಇದ್ದಾರೆ. ಇಲ್ಲಿ ಏನು ನಾನು ಆ ಕಡೆಯಿಂದ ಎಂಟ್ರಿ ಆಗಿ ಔಟ್ ಆಗೋದು ಫುಲ್ ಪ್ಲೇಸೆಲ್ಲ ನಿಮಗೆ ತೋರಿಸಿದೆ ನೋಡಿ ಫ್ರೆಂಡ್ಸ್. ಹೆಂಗಿದೆ ಅಂತ ನೀವು ಹುಬ್ಬಳ್ಳಿ ಬಸ್ ಸ್ಟ್ಯಾಂಡ್ ಒಂದ್ಸಲ ನೋಡ್ಕೊಂಡು ಫುಲ್ ವೀಡಿಯೋ ನೋಡಿ. ವೀಡಿಯೋ ನೋಡಿದ್ರೆ ನಿಮಗೂ ಅರ್ಥ ಆಗುತ್ತಾ. ನೋಡ್ಕೇಸಿ ಕಮೆಂಟ್ ಮಾಡಿ ಏನು ಬಂದಿದೆ.
ಬಟ್ ಡಿಸೈನ್ ಮಾತ್ರ ಸೂಪರಾಗಿ ಮಾಡಿದ್ದಾನೆ ನೋಡಿ. ಇಲ್ಲೆಲ್ಲ ಮುಂದೆ ಇರೋದು ಕೌಂಟ್ರು, ಪಾಸು ಮತ್ತು ಎನ್ಕ್ವೈರಿ ಏನಿರುತ್ತಲ್ಲ ಅದೆಲ್ಲ ಇಲ್ಲಿ ಕಾಣಿಸ್ತಾ ಇರೋದು. ಇಲ್ಲಿ ಮುಂದೆ ಏನಿದೆಯಲ್ಲ ಅದು. ಮತ್ತು ಕೆಲವೊಂದು ಆಫೀಸ್ಗಳನ್ನು ಇಲ್ಲಿ ಮಾಡಂಗೆ ಕಾಣಿಸ್ತಾ ಇದ್ದಾರೆ, ಇದ್ದಾವೆ. ಯಾವ್ಯಾವ ಮಾಡ್ತಾರೋ ಗೊತ್ತಿಲ್ಲ. ಇಲ್ಲೇ ಮುಂದೆ ಫ್ಲೈಓವರ್ ಬರುತ್ತೆ, ಅದು ಇನ್ನೂ ವರ್ಕ್ ಪೆಂಡಿಂಗ್ ಇದೆ. ಆ ಫ್ಲೈಓವರ್ ಬಂದರೂ ಈ ಬಸ್ ಸ್ಟ್ಯಾಂಡಿಗೆ ಏನು ಯಾವುದೂ ತೊಂದರೆ ಆಗಲ್ಲ ಅನ್ಕೊಳ್ತೇನೆ. ಆಲ್ಮೋಸ್ಟ್ ಗಾಡಿಗಳೆಲ್ಲ ಕೆಳಗಡೆ ತಾನೆ ತಿರುಗಾಡೋದು, ಬಸ್ಗಳೆಲ್ಲ. ಈ ಪ್ರೈವೇಟ್ ಗಾಡಿಗಳು ಮಾತ್ರ ಮೇಲೆ ಹೋಗುತ್ತೆ, ಹಂಗಾಗಿ ಅದರಿಂದ ಏನು ಸಮಸ್ಯೆ ಆಗಲ್ಲ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ.